ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಲ್ಪನಾ ಮನೆಯವರ ಹಳೆ ಫೋಟೋನ ನೋಡ್ತಾ ಇರುವಾಗ ಅತ್ತೆ ಅಂತ ಭಾರ್ಗವಿ ಕರೆದ್ರೂ ಕಲ್ಪನೆಗೆ ಕೇಳಿಸಲ್ಲ. ಆಗ ಭಾರ್ಗವಿ ಅವ್ರ ಹತ್ರನೇ ಬಂದು, ಅತ್ತೆ ಅವಾಗಿಂದ ಕರಿತಿದ್ದೀನಿ ಕೇಳಿಸ್ಲಿಲ್ವಾ, ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ರಿ ಅಂತಾಳೆ. ಆಗ ಕಲ್ಪನಾ ಫೋಟೋನ ಹಿಂದೆ ಬಚ್ಚಿಟ್ಕೊಂಡು, ಏನಿಲ್ಲ ಕೂಸೆ, ಸುಮ್ಮನೆ ಕೂತಿದ್ದೆ ಅಷ್ಟೇ, ನಿನಗೇನಾದರೂ ಬೇಕಿತ್ತಾ ಅಂತಾರೆ. ಏನತ್ತೆ ಅದು ಕೈಯಲ್ಲಿ ಅಂತಾಳೆ ಭಾರ್ಗವಿ. ಏನಿಲ್ಲಪ್ಪ, ಪೆಟ್ಟಿಗೆಯಲ್ಲಿದ್ದಿದ್ದು ಯಾವುದೋ ಹಳೆ ವಸ್ತು ಅಂತ ಕಲ್ಪನಾ ಹೇಳುವಾಗ ಅವ್ರ ಕೈಯಿಂದ ಅದು ಕೆಳಗೆ ಬೀಳುತ್ತೆ. ಅದನ್ನು ಭಾರ್ಗವಿ ಎತ್ಕೋತಾಳೆ. ಆಗ ಕಲ್ಪನಾ ಅವಳ ಕೈಯಿಂದ ಅದನ್ನು ಕಸ್ಕೊಂಡು, ಕೂಸೆ ನಿನಗೇನಾದರೂ ತಿನ್ನೋಕೆ ಬೇಕಿತ್ತ, ಮಾಡ್ಕೊಂಡು ಬರ್ತೀನಿ ಇರು ಅಂತಾರೆ ಕಲ್ಪನಾ. ಬೇಡ ಅತ್ತೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು ಅಂತಾಳೆ ಭಾರ್ಗವಿ. ನನಗೆ ತುಂಬ ಕೆಲಸ ಇದೆ ಕೂಸೆ, ಆಮೇಲೆ ಮಾತಾಡೋಣ, ಒಂದು ನಿಮಿಷ ಇರು ಅಂತ ಕಲ್ಪನಾ ಹೋಗಬೇಕು ಅನ್ನುವಾಗ, ಅತ್ತೆ ನಾನು ಕೇಳೋ ಪ್ರಶ್ನೆಗೆ ನೀವಲ್ಲದೆ ಬೇರೆ ಇನ್ಯಾರೂ ಉತ್ತರ ಕೊಡೋದಕ್ಕಾಗಲ್ಲ, ನೀವು ಇವತ್ತು ನನ್ನ ಜೊತೆಗೆ ಮಾತಾಡಲೇಬೇಕು. ಜೆ ಪಿ ಪಾಟೀಲಿಂದ ನಿಮಗೆ ತೊಂದರೆ ಆಗಿತ್ತು ಅನ್ನೋದನ್ನು ಅಮ್ಮ ನನಗೆ ಹೇಳಿದರು, ಆದರೆ ಕಣ್ಣಾರೆ ನೀವು ಕಂಡಿರೋದನ್ನು ಇನ್ಯಾರೂ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಏನು ನಡೆದಿತ್ತು ಅಂತ ನನಗೆ ಗೊತ್ತಾಗಬೇಕು ಅತ್ತೆ, ಪ್ಲೀಸ್ ಹೇಳಿ ಅಂತಾಳೆ ಭಾರ್ಗವಿ. ಅದರಿಂದ ತುಂಬ ನೋವು ಅನುಭವಿಸಿದ್ದೀನಿ, ನಿನಗೆ ಕೈ ಮುಗ್ದು ಕೇಳ್ತೀನಿ, ಮತ್ತೆ ಹಳೆ ವಿಚಾರನ ಎತ್ತಬೇಡ ನೀನು ಅಂತಾರೆ ಕಲ್ಪನಾ. ನನಗೆ ಎಲ್ಲ ವಿಚಾರಗಳು ಗೊತ್ತಾಗಬೇಕು, ನಾನು ಆ ಜೆ ಪಿ ಪಾಟೀಲ್ಗೆ ಪಾಠ ಕಲಿಸ್ಬೇಕು ಅಂತಾಳೆ ಭಾರ್ಗವಿ. ನೀನು ಈ ಕೇಸನ್ನು ಕೈ ಬಿಟ್ಟರೆ ಮಾತ್ರನೇ ನಾವೆಲ್ಲ ಜೀವಂತವಾಗಿರೋದು, ಇಲ್ಲಾಂದರೆ ಮತ್ತೆ ಅದೇ ಘಟನೆಗಳು ನಡೆಯುತ್ತೆ, ಸಾವು ನೋವುಗಳನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ಈ ವಿಚಾರದ ಬಗ್ಗೆ ನೀನು ಯಾವತ್ತೂ ನನ್ನ ಕೇಳಬೇಡ, ನೀನು ಎಷ್ಟೇ ಕೇಳಿದರೂ ನಾನು ಏನನ್ನೂ ಹೇಳೋದಿಲ್ಲ ಅಂತ ಕಲ್ಪನಾ ಅಲ್ಲಿಂದ ಹೋಗ್ತಾರೆ. ಈಚೆ ಶಕ್ತಿ ಜೆ ಪಿ ಹತ್ರ, ಈ ಕೇಸು ಇಷ್ಟು ಮುಂದುವರಿಯೋದಕ್ಕೆ ಹೇಗೆ ಸಾಧ್ಯ ಜೆ ಪಿ? ಎಂತೆಂಥ ದೊಡ್ಡ ವಿಷಯಗಳನ್ನೆಲ್ಲ ಎಷ್ಟು ಈಸಿಯಾಗಿ ಮುಗಿಸಿದ್ಯಾ ನೀನು, ಎಷ್ಟು ವಿಷಯಗಳನ್ನು ಮಣ್ಣಲ್ಲಿ ಮಣ್ಣು ಮಾಡಿದ್ಯಾ ನೀನು, ಇದೆಲ್ಲ ಒಂದು ಕೇಸ ಅಂತಾನೆ. Don't worry ಶಕ್ತಿ, ಕೆಲವೊಮ್ಮೆ ನಾವು ಸಿಚುವೇಶನ್ನ ಸಿಂಪಲ್ ಅಂದ್ಕೊಂಡ್ಬಿಟ್ಟಿರ್ತೀವಿ, ಆದರೆ ಅದು ನಮ್ಗೆ ಗೊತ್ತಿಲ್ಲದೆ ಕಾಂಪ್ಲಿಕೇಟೆಡ್ ಆಗಿಬಿಟ್ಟಿರುತ್ತೆ. You don't worry, I handle it ಅಂತಾರೆ ಜೆ ಪಿ. ವರಿ ಮಾಡ್ಕೊಳ್ಳದೆ ಹೇಗಿರಲಿ, ಬೆಳಿಗ್ಗೆಯಿಂದ ಹೈಕಮಾಂಡಿಂದ ಫೋನ್ ಬರ್ತಾನೆ ಇದೆ, ಕ್ಯಾಬಿನೆಟ್ಗೆ ನನ್ನ ಹೆಸರನ್ನು ಪ್ರಪೋಸ್ ಮಾಡಿದ್ದಾರೆ, ನಾಳೆ ದಿನ ಅದಕ್ಕೇನಾದರೂ ತೊಂದರೆ ಆದರೆ ಅಂತಾರೆ ಶಕ್ತಿ. ಟೆನ್ಷನ್ ಮಾಡಿಕೊಂಡ್ರೆ ಸೊಲ್ಯೂಷನ್ ಸಿಗಲ್ಲ, ಕೇಸು ಸಿಂಪಲ್ ಆಗಿದೆ ಶಕ್ತಿ, ಆದರೆ ಆ ಲಾಯರ್ ಇದ್ದಾಳಲ್ಲ ಅವಳು ಸಿಂಪಲ್ ಅಲ್ಲ, ಕಿರಿಕ್ ಮಾಡ್ತಿದ್ದಾಳೆ. ಬೇರೆ ಯಾರಾದರೂ ಆಗಿದ್ದರೆ ನಮ್ಮ ಮೇಲೆ ಹೆದರ್ಕೊಂಡು ಅಥವಾ ದುಡ್ಡು ತೊಗೊಂಡು ಕೇಸನ್ನು ವಾಪಸ್ ತೊಗೊಂಡಿರೋರು. ಅವಳಿಗೆ ದುಡ್ಡಿನ ಆಸೆ ಇಲ್ಲ, ನ್ಯಾಯ ನೀತಿ ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ಸ್ಕೂಲ್ ಮಕ್ಕಳ ಥರ ಸ್ಪೀಚ್ ಮಾಡ್ತಾಳೆ ಅಂತಾನೆ ಜೆ ಪಿ. ಆ ಸ್ಕೂಲ್ ಹುಡುಗಿನೇ ನನ್ನ ಮಗನ ಜೈಲಿಗೆ ಕಳಿಸಿರೋದು ಅಂತಾರೆ ಶಕ್ತಿ. ಆಗ ಜ್ಯೂಸ್ ಬರುತ್ತೆ, ಜ್ಯೂಸ್ ತಗೋ ಶಕ್ತಿ ಅಂತಾರೆ ಜೆ ಪಿ. ಏನು ಎಮ್ ಎಲ್ ಎ ಸಾಹೇಬರು ಮಗನ ಬಗ್ಗೆ ಟೆನ್ಷನ್ ತೊಗೊಂಡಿರೋ ಹಾಗಿದೆ ಅಂತಾರೆ ಶಕುಂತಲಾ. ಮಗ ಅಲ್ವಾ ಮಾ, ಟೆನ್ಷನ್ ಆಗದೆ ಇರುತ್ತಾ ಅಂತಾರೆ ಶಕ್ತಿ. ಕಲಿಸ್ಬೇಕಾಗಿರೋ ಸಮಯದಲ್ಲಿ ಅವರಿಗೆ ಬುದ್ಧಿ ಕಲಿಸೋದನ್ನು ಮರ್ತ್ಬಿಟ್ರಿ, ಈಗ ಸಮಾಜ ಕಲಿಸ್ತಿದೆ, ಕಲೀಲಿ ಬಿಡಿ ಅಂತಾರೆ ಶಕುಂತಲಾ. ಆಗ ನಿರ್ಮಲಾ ಆಚೆ ಹೋಗಿ ಪ್ಲೀಸ್ ಅಂತ ಶಕುಂತಲಾಗೆ ಸನ್ನೆ ಮಾಡ್ತಾರೆ, ಅವರು ಹೋಗ್ತಾರೆ. ಆಗ ಶ್ಯಾಮ್ ಬಂದು, ಸರ್ ಈ ಕೇಸು ಪ್ರಕಾಶ್ ಶುಕ್ಲಾ ಅವ್ರ ಮುಂದೆ ಲೀಸ್ಟ್ ಆಗಿದೆ ಸರ್ ಅಂತಾನೆ. ವಾಟ್ ಅಂತಾರೆ ಜೆ ಪಿ. ಯಾಕೆ ಜೆ ಪಿ ಅಂತಾರೆ Shakti. He is a very honest and sincere man, ಅವ್ರ ಮುಂದೆ ಮ್ಯಾನಿಪ್ಯುಲೇಷನ್ ಎಲ್ಲ ನಡೆಯಲ್ಲ ಅಂತಾರೆ ಜೆ ಪಿ. ಆ ಜಡ್ಜ್ ಬಗ್ಗೆ ಬಿಡು, ಮೊದಲು ಆ ಲಾಯರ್ ಭಾರ್ಗವಿ ಬಗ್ಗೆ ಯೋಚನೆ ಮಾಡು, ಅವಳನ್ನು ಹೇಗೆ ಸುಮ್ಮನಾಗಿಸ್ಬೇಕು, ಈ ಕೇಸನ್ನು ಹೇಗೆ ಮುಚ್ಚಬೇಕು ಅನ್ನೋ ಯಾವುದಾದ್ರೂ ಐಡಿಯಾ ನಿನ್ನ ಹತ್ರ ಇದ್ದರೆ ಹೇಳು ಅಂತಾರೆ ಶಕ್ತಿ. ಆಗ ಬೃಂದ, ನನ್ನ ಹತ್ರ ಇದೆ ಅಂತ ಅಲ್ಲಿ ಬರ್ತಾಳೆ. ಹೌದು, ನನ್ನ ಹತ್ರ ಒಂದು ಸೂಪರ್ ಐಡಿಯಾ ಇದೆ ಅಂತಾಳೆ. ದೊಡ್ಡವ್ರು ಮಾತಾಡುವಾಗ ಮಧ್ಯೆ ಬಾಯಿ ಹಾಕಬಾರ್ದು ಅನ್ನೋ ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ನಿನಗೂ ಇದಕ್ಕೂ ಏನು ಸಂಬಂಧ ಅಂತಾರೆ ನಿರ್ಮಲಾ ತಂಗಿ. ಅಯ್ಯೋ ಚಿಕ್ಕತ್ತೆ, ನೀವಿನ್ನು ಯಾವ ಕಾಲದಲ್ಲಿದ್ದೀರಾ? ನಾನು ಮನೆಯವ್ರ ಪರವಾಗಿ ಮಾತಾಡೋಕೆ ಬಂದರೆ ಬಾಯಿ ಮುಚ್ತಿದ್ದೀರಲ್ಲ ಅಂತಾಳೆ ಬೃಂದ. ಬೃಂದ, ತಲೆ ಹರಟೆ ಸಾಕು, ಹೋಗು ನಿನ್ನ ರೂಮಿಗೆ ಅಂತಾರೆ ನಿರ್ಮಲಾ. ಅಮ್ಮ ಹೇಳೋದು ಕೇಳಿಸ್ತಿಲ್ವಾ, ಬಾಯಿ ಮುಚ್ಕೊಂಡು ಹೋಗಿಲ್ಲಿಂದ ಅಂತಾನೆ ಚರಣ್. ಮಾವ ನೀವಾದರೂ ಕೇಳಿ, ಐಡಿಯಾ ಏನು ಅಂತ ಕೇಳದೆ ಮಾತಾಡೋದು ಸರಿನಾ? ಸರಿ ಬಿಡಿ, ನನ್ನ ಹತ್ರ ಒಳ್ಳೆ ಒಳ್ಳೆ ಐಡಿಯಾ ಇತ್ತು, ನೀವು ಕೇಳೋಕ್ಕೆ ರೆಡಿ ಇಲ್ಲ ಅಂದರೆ ನನ್ನ ಟೈಮ್ ಎನರ್ಜಿ ನಾನು ಯಾಕೆ ವೇಸ್ಟ್ ಮಾಡ್ಕೊಳ್ಳಿ ಅಂತ ಬೃಂದ ಹೋಗುವಾಗ ನಾನು ಕೇಳ್ತೀನಿ, ಏನು ನಿನ್ನ ಐಡಿಯಾ ಅಂತಾರೆ ಶಕ್ತಿ. ನನಗೆ ತಮಾಷೆ ಇಷ್ಟ ಆಗಲ್ಲ ಅಂತಾರೆ. ಇದು ಸಾದಾ ಸೀದಾ ಟೆಂಪ್ರವರಿ ಸೊಲ್ಯೂಷನ್ ಅಲ್ಲ, ಪಕ್ಕಾ ಪರ್ಮನೆಂಟ್ ಸೊಲ್ಯೂಷನ್ ಅಂತಾಳೆ ಬೃಂದ. ಈಚೆ ರವೀಂದ್ರ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಸಂಧ್ಯಾ ಭಾರ್ಗವಿ ಹತ್ರ ಬಂದು, ಅಕ್ಕ ಬನ್ನಿ ಅಡುಗೆ ಮಾಡೋಣ, ಬೆಳಿಗ್ಗೆಯಿಂದ ಯಾರೂ ಸರಿಯಾಗಿ ಊಟನೇ ಮಾಡಲಿಲ್ಲ ಅಂತಾಳೆ. ಹೌದಾ ಸರಿ ಬಾ ಅಂತ ಬೃಂದ ಹೋಗ್ತಾಳೆ. ಅಡುಗೆ ಮನೆಯಿಂದ ಅಪ್ಪನೇ ನೋಡ್ತಾ ಕ್ಯಾರೆಟ್ ಕಟ್ ಮಾಡ್ತಾ ಕೈನ ಕೊಯ್ಕೋತಾಳೆ. ಅಮ್ಮ ಅಂತ ಕೂಗ್ತಾಳೆ. ಆಗ ಅಪ್ಪ ಓಡಿ ಬರ್ತಾರೆ. ರಕ್ತ ಬರ್ತಿದೆ ಅಂತಾಳೆ ಸಂಧ್ಯಾ. ಯಾಕಮ್ಮ ಹೀಗೆ ಮಾಡ್ಕೊಂಡೆ ಅಂತ ಅಪ್ಪ ಅವಳ ಕೈ ಉರಿಸ್ತಾ ಉರಿತಿದ್ಯಾ ಅಂತ ಗಾಯಕ್ಕೆ ಅರಿಶಿನ ಹಾಕ್ತಾರೆ. ಭಾರ್ಗವಿ ಅಪ್ಪನ್ನೇ ನೋಡ್ತಿರ್ತಾಳೆ. ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ನನ್ನ ಹತ್ರ ಮಾತಾಡದೆ ಹೇಗಪ್ಪ ಇದ್ದೆ, ನೀ ನನ್ನ ಅತಿಯಾಗಿ ಪ್ರೀತಿಸ್ತೀಯ, ತುಂಬ ಕಾಳಜಿ ಮಾಡ್ತೀಯ ಅಂತ ನನಗೆ ಗೊತ್ತಪ್ಪ, ನೀನು ನನ್ನ ಹೀರೋ ಅಪ್ಪ, ನೀ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಹೀರೋ ಹೀಗೆ ಸಪ್ಪಗಿರೋದನ್ನು ನನ್ನ ಕೈನಲ್ಲಿ ನೋಡೋಕ್ಕಾಗಲ್ಲಪ್ಪ ಅಂತಾಳೆ ಭಾರ್ಗವಿ. ಆಗ ಅಪ್ಪ ಅವಳನ್ನು ತಪ್ಕೋತಾರೆ. ಎಲ್ಲರೂ ಖುಷಿಯಿಂದ ನಗ್ತಾರೆ. ಭಾರ್ಗವಿ ಅಂತಾರೆ, ಅಪ್ಪ ನನಗೆ ಗೊತ್ತಪ್ಪ, ನನಗೇನೋ ಆಗುತ್ತೆ ಅಂತ ಹೆದರ್ಕೊಂಡಿದ್ಯಾ ಅಲ್ವಾ ಅಪ್ಪ, ನಿನ್ನ ಜೊತೆ ನಿಲ್ಲೋಕೆ ಅವತ್ತು ಯಾರೂ ಇರಲಿಲ್ಲ, ಅದಕ್ಕೆ ನೀನು ಸೋತಿರ್ಬೋದು, ಇವತ್ತು ನಾನು ನಿನ್ನ ಜೊತೆಗಿದ್ದೀನಿ ಅಪ್ಪ, ನೀನು ನನ್ನ ಜೊತೆಗಿದ್ರೆ ನನಗೆ ಸೋಲೇ ಇಲ್ಲಪ್ಪ, ನೀನು ನನ್ನ ಮೇಲೆ ನಂಬಿಕೆ ಇಡಪ್ಪ, ನಾನು ಆ ಗುರಿ ಮುಟ್ಟೆ ಮುಟ್ತೀನಿ, ಗುರುವಾಗಿ ನೀನು ನನ್ನ ಜೊತೆ ಇರ್ತೀಯ ಅಪ್ಪ, ಹೋಗಲಿ ಬಿಡು, ಇವತ್ತು ಒಂದಿನ ಎಲ್ಲರೂ ಎಲ್ಲನೂ ಮರೆತು ಖುಷಿ ಖುಷಿಯಾಗಿ ಇದ್ಬಿಡೋಣ ಅಪ್ಪ ಅಂತಾಳೆ ಭಾರ್ಗವಿ. ಈಚೆ ಬೃಂದ, ಐಡಿಯಾ ಹೇಳ್ತೀನಿ ಅಂಕಲ್, ಅದಕ್ಕೂ ಮುಂಚೆ ಮೂರೇ ಮೂರು ಕಂಡೀಷನ್ಸ್ ಇದೆ ಅಂತಾಳೆ. ಅದನ್ನು ನಾನು ಮಾವನ ಹತ್ರ ಹೇಳ್ತೀನಿ ಅಂತಾಳೆ ಬೃಂದ. ಇಂಥ ಸಿಚುವೇಶನ್ನ ನಿನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊತಾ ಇದೆಯಲ್ಲ, ಸ್ವಲ್ಪನೂ ನಾಚಿಕೆ ಇಲ್ವಾ ನಿನಗೆ ಅಂತಾರೆ ನಿರ್ಮಲಾ. ಅಯ್ಯೋ ಇದರಲ್ಲಿ ನಾಚಿಕೆ ಇರೋಕೆ ಏನಿದೆ ಅತ್ತೆ, ನಮ್ಮ ಸಂಸಾರ ಸರ್ಕಾರ ನಡೀತಾ ಇರೋದೇ ಈ ತರಹ ಅಲ್ವಾ ಅಂಕಲ್? ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಇಂಪಾರ್ಟೆಂಟು, ಒಂದು ಕೈಯಿಂದ ಕೊಡಬೇಕು ಇನ್ನೊಂದು ಕೈಯಿಂದ ಇಸ್ಕೋಬೇಕು ಅಂತಾಳೆ ಬೃಂದ. ಅದೇನು ಅಂತ ಹೇಳು ಅಂತಾರೆ J P. Point number one, ನೀವೆಲ್ಲರೂ ತುಂಬು ಮನಸ್ಸಿಂದ ನನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೋಬೇಕು. ನಂಬರ್ ಟು, ಪಾಟೀಲ್ ಮನೆ ಹಿರಿ ಸೊಸೆ ಕತ್ತು ಬೋಳ್ಬೋಳಾಗಿದ್ರೆ ಚೆನ್ನಾಗಿರುತ್ತಾ, ಅದಕ್ಕೆ ಹಿರಿ ಸೊಸೆಗೆ ಅಂತ ಮಾಡಿಸಿರೋ ಒಡವೆನ ಅತ್ತೆನೇ ನನಗೆ ತೊಡಿಸ್ಬೇಕು. ಇನ್ನು ಪಾಯಿಂಟ್ ನಂಬರ್ ತ್ರೀ, ಮದುವೆ ಏನೋ ಹೇಗೋ ಆಗೋಯ್ತು, ಆದರೆ ಈಗ ವರ್ಷನೂ ಕಳೆದಿದೆ, ಆ್ಯನಿವರ್ಸರಿ ಪಾರ್ಟಿನೂ ಕಳೆದಿದೆ, ಈಗಲಾದರೂ ನನ್ನನ್ನು ಚರಣನ ಮನೆ ಬಾಗಿಲಲ್ಲಿ ಒಟ್ಟಿಗೆ ನಿಲ್ಲಿಸಿ ಆರತಿ ಎತ್ತಿ ಸೇರು ಒರೆಸಿ ಮನೆ ತುಂಬಿಸ್ಕೋಬೇಕು ಅಂತಾಳೆ ಬೃಂದ.
ಇದೆಲ್ಲ ಒಂದು ಕಂಡೀಷನ್ ಏನಮ್ಮ ಅಂತಾರೆ ಶಕ್ತಿ. ನೋಡಿದ್ಯಾ ಅಕ್ಕ ಎಂಥ ಪ್ಲ್ಯಾನ್ ಮಾಡಿದ್ಲು ಅಂತಾರೆ ನಿರ್ಮಲಾ ತಂಗಿ. ಆದರೆ ಜೆ ಪಿ ಇದಕ್ಕೆ ಒಪ್ಪಲ್ಲ ಅಂತಾರೆ ನಿರ್ಮಲಾ. ಏನು ಜೆ ಪಿ ಅಂತಾರೆ ಶಕ್ತಿ. ಹಾಂ ಹೌದು ಅಂತಾರೆ ಜೆ ಪಿ. ಇನ್ನೇನು ಜೆ ಪಿ ಒಪ್ಕೊಂಡ್ನಲ್ಲ, ನಿನ್ನ ಐಡಿಯಾ ಹೇಳು ಅಂತಾರೆ ಶಕ್ತಿ. ಸರಿ ಅಂಕಲ್, ವಿಕ್ಕಿ ಮತ್ತು ಸಂಧ್ಯಾ ಅಂತ ಹೇಳೋಕೆ ಹೋಗಿ ವಿಷಯ ತುಂಬ ಸೀಕ್ರೆಟು, ನಿಮ್ಮಿಬ್ಬರಿಗೆ ಮಾತ್ರ ಹೇಳ್ತೀನಿ ಅಂತಾಳೆ ಬೃಂದ. ಆಯಿತು ಅಂತಾರೆ ಶಕ್ತಿ. ಶಕ್ತಿ ಜೆ ಪಿ ಅಲ್ಲಿಂದ ಹೋಗ್ತಾರೆ. ಬೃಂದ ಅಲ್ಲಿಂದ ಅವ್ರ ಹಿಂದೆನೇ ಹೋಗ್ತಾಳೆ. ಈಚೆ ಬೃಂದ, ಶ್ಯಾಮ್ ಭಾರ್ಗವಿ ಒಂದು ಕಾಲ್ ಮಾಡಿಕೊಡಿ ಅಂತಾಳೆ. ಯಾಕೆ ಅಂತಾನೆ ಶ್ಯಾಮ್. ಐಡಿಯಾ ಬೇಕು ತಾನೆ, ಫೋನ್ ಮಾಡಿ ಅಂತಾಳೆ. ಅವನು ಫೋನ್ ಮಾಡ್ತಾನೆ. ನಾನು ಮಾತಾಡ್ಕೊಂಡು ಬರ್ತೀನಿ, ನೀವು ಹೋಗಿ ಅಂತಾಳೆ ಬೃಂದ. ಅವನು ಹೋಗ್ತಾನೆ. ಹೇಳಪ್ಪ ಜೆ ಪಿ ಪಾಟೀಲ್ ಅಸಿಸ್ಟೆಂಟು, ಅಲ್ಲಲ್ಲಲ್ಲ ಜೆ ಪಿ ಪಾಟೀಲ್ ಚಮಚ ಹೇಳು, ಮತ್ತಿನ್ನೇನಾದರೂ ಡೀಲ್ ಮಾಡ್ಕೊಳ್ಳೋದಿತ್ತಾ ಅಂತಾಳೆ ಭಾರ್ಗವಿ. ನಾನು ಜೆ ಪಿ ಪಾಟೀಲ್ ಮನೆ ಸೊಸೆ ಬೃಂದ ಮಾತಾಡ್ತಿದ್ದೀನಿ ಅಂತಾಳೆ ಬೃಂದ. ಬೃಂದಕ್ಕ ಅಂತಾಳೆ ಭಾರ್ಗವಿ. ನನಗೆ ನಿನಗೆ ಯಾವುದೇ ಸಂಬಂಧ ಇಲ್ಲ, ಮರ್ಯಾದೆಯಿಂದ ಕೇಸನ್ನು ವಾಪಸ್ ತೊಗೊಂಡ್ಬಿಡು. ಈ ಅಪ್ಪ ಅಮ್ಮ ಅಕ್ಕ ತಂಗಿ ಅನ್ನೋ ಅಟ್ಯಾಚ್ಮೆಂಟ್ಸ್ ನನಗಿಲ್ಲ, ಅದು ನಿನಗೆ ಗೊತ್ತು. ನಾನೇನು ಮಾಡಬಲ್ಲೆ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಹೇಳ್ತಿದ್ದೀನಿ, ಮರ್ಯಾದೆಯಿಂದ ಕೇಸನ್ನು ವಾಪಸ್ ತಗೊಂಡ್ಬಿಡು. ನಾನು ನನ್ನ ಫ್ಯಾಮಿಲಿ ಪ್ರೊಟೆಕ್ಟ್ ಮಾಡಿಸ್ಕೊ ಮಾಡ್ಕೊಳ್ಳೋಕೆ ಯಾವ ಲೆವೆಲಿಗೆ ಬೇಕಿದ್ದರೂ ಇಳಿತೀನಿ, ನೀನೇನು ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತಾಳೆ ಬೃಂದ. ಗೊತ್ತು, ನಿನ್ನ ಸ್ವಾರ್ಥಕ್ಕೋಸ್ಕರ ನೀನೇನು ಬೇಕಿದ್ದರೂ ಯಾವ ಮಟ್ಟಕ್ಕೆ ಬೇಕಿದ್ದರೂ ಇಳಿತೀಯಾ ಅಂತ ತುಂಬ ಚೆನ್ನಾಗಿ ಗೊತ್ತು. ನೀನು ಹೆತ್ತ ತಪ್ಪಿಗೆ ಅಮ್ಮ ನೀನು ಹಾಕೋ ಮೊಸಳೆ ಕಣ್ಣೀರನ್ನು ನಂಬೋದು, ಆದರೆ ನಾನು ಹಾಗಲ್ಲ. ಚಿಕ್ಕ ವಯಸ್ಸಿಂದಲೂ ನೀನು ಮಾಡ್ತಿರೋ ಪ್ರತಿಯೊಂದು ಮೋಸನೂ ನಾನು ನೋಡಿಕೊಂಡೇ ಬಂದಿದ್ದೀನಿ ಅಂತಾಳೆ ಭಾರ್ಗವಿ. ಹೌದು, ನನಗೆ ಯಾವುದು ಮುಖ್ಯ ಆಗಲ್ಲ. ಏನೀಗ ನಿನ್ನ ಹಾಗೆ ನನಗೆ ತಿರ್ಪೆ ಎತ್ಕೊಂಡು ಬದುಕೋಕ್ಕೂ ಆಗೋದಿಲ್ಲ. ಆ ದೇವರು ನಮ್ಮ ಹಣೆ ಬರನ ಆ ಕೊಂಪೆಲೆ ಬರೆದಿದ್ರು, ಅದನ್ನು ತಿದ್ದಿ ಈ ಅರಮನೆಗೆ ಬಂದಿದ್ದೀನಿ. ನನಗೆ ಪಡ್ಕೊಳ್ಳೋಕ್ಕೂ ಗೊತ್ತು, ಪಡ್ಕೊಂಡಿರೋದನ್ನು ಉಳಿಸ್ಕೊಳ್ಳೋಕ್ಕೂ ಗೊತ್ತು ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.